ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಗ್ರಾಮೀಣ ಮಟ್ಟಕ್ಕೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮುಷ್ಟುರು ಗ್ರಾಮದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆದಿಲ್ ಪಾಷಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸಬಲ ಸಶಕ್ತವಾಗಿ ನಿರ್ಮಾಣ.
ಅಷ್ಟು ಕೃಷಿಯಲ್ಲಿ ಡ್ರೋನ್ ಯಾಕೆ ಬೇಕು ಅಂತಂದ್ರೆ, ಮುಂದೆ ಹೋಗ್ತಾ ಹೋಗ್ತಾ ಲೇಬರ್ಸ್ಗಳು ಆಳುಗಳು ಕಡಿಮೆ ಆಕ್ಯಂತ ಹೋಗ್ತಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಶಾಂತ, ಕೃಷಿ ಯೋಜನೆಗಳಿಗೆ ಸಹಾಯಧನ ನೀಡುವ ಮೂಲಕ ರೈತರ ಏಳಿಗೆಗಾಗಿ ಪ್ರಧಾನಿ narendra modi ಅವರು ಶ್ರಮಿಸುತ್ತಿದ್ದಾರೆ ಎಂದು ತಿಳಿಸಿದರು.
ನೆಕ್ಸ್ಟ್ ಲೇಬರ್ಸ್ಗಳು ಇವಾಗ ಜನರು ಇಲ್ದೇನೆ ನಾವು ಜನರಿಂದನೇ ನಾವು ಸ್ಪ್ರೇ ಮಾಡಕ್ ಹೋದ್ರೆ ನಮಗೆ ಅವರಿಗೆ ರೋಗಗಳು ಉಂಟಾಗುತ್ತವೆ. ಅದರಿಂದ ಅವರಿಗೆ ದುಷ್ಪರಿಣಾಮಗಳು ಕಾಣುತ್ತವೆ.
ಮಾತೃವಂದನಾ ಯೋಜನೆ, ಇದರಲ್ಲಿ 5,000 ರೂಪಾಯಿ ಗರ್ಭಿಣಿ ಬಾಣಂತಿಯರಿಗೆ ಸಿಗುತ್ತೆ.
ಮತ್ತೋರ್ವ ಫಲಾನುಭವಿ ಮಂಜುಳಾ ಪಾಟೀಲ, ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಬಡವರಿಗೆ ಹೆಚ್ಚಿನ ಅನುಕೂಲವಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮುಷ್ಟೂರಲ್ಲಿ ಒಂದ್ 3,000 ಚಿಲ್ಲರೆ ಪಾಪ್ಯುಲೇಷನ್ ಇದೆ. ಅದರಲ್ಲಿ ಒಂದ್ 250ರಿಂದ 300 ಫಲಾನುಭವಿಗಳು ತಗೊಂಡಿದ್ದಾರೆ. ಆಮೇಲೆ ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಬಹಳ ಉಪಯೋಗ ಆಗಿದೆ. ಅವರಿಗೆ ತರಕಾರಿ ಇರ್ಬೋದು, ಹಾಲು, ಹಣ್ಣು, ಔಷಧಿ ಏನಾದ್ರೂ ತಗೊಳಕ್ ಬಹಳ ಸಹಾಯ ಆಗಿದೆ. ಆ ಪೋಷಣೆ ಮಾಸಾಚರಣೆಯಲ್ಲಿ ಸಿಗೋದು ಪೌಷ್ಟಿಕಾಂಶ ಗರ್ಭಿಣಿ, ಬಾಣಂತಿ ಮತ್ತು ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರನ ಕೊಡಲಾಗುತ್ತದೆ.
ಆಯುಷ್ಮಾನ್ ಭಾರತ ಪ್ರಧಾನ ಮಂತ್ರಿ ಯೋಜನೆ ಅಂತ ಹೇಳಿ ಬರ್ತದ.
ವೈದ್ಯೆ ಡಾಕ್ಟರ್ ಸ್ಮಿತಾ, ಆಯುಷ್ಮಾನ್ ಯೋಜನೆಯ ಆರೋಗ್ಯ ಸೇವೆ ಗ್ರಾಮೀಣ ಪ್ರದೇಶದ ಜನರಿಗೆ ತುಂಬಾ ಅನುಕೂಲವಾಗಿದೆ ಎಂದರು.
ಇದ್ರೊಳಗೆ ನಾವು APL ಮತ್ತು BPL card ಇರೋರಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಅನ್ನು ಕೊಡ್ತೀವಿ. ಇದರಿಂದ ಅವ್ರಿಗೆ ಕೆಲವೊಂದು ತೊಂದರೆ ಇರುವಂತವ್ರಿಗೆ APL card ಇರೋರಿಗೆ 30% ಮತ್ತೆ BPL card ಅವ್ರಿಗೆ 70% ಕೇಂದ್ರ ಸರ್ಕಾರದಿಂದ ಅವ್ರಿಗೆ ಧನ ಸಹಾಯ ಸಿಗ್ತದ.
ಇವತ್ತಿನ ದಿನ ನಮ್ಮ ಸಂಕಲ್ಪ ಭಾರತ್ ವಿಕಸಿತ ಎನ್ನುವಂತ ಒಂದು ಕಾರ್ಯಕ್ರಮದೊಂದಿಗೆ ಇವತ್ತು ನಮ್ಮ ಮುಷ್ಟೂರು ಗ್ರಾಮದಲ್ಲಿ ಎಲ್ಲ ಒಂದು ಇಲಾಖೆವಾರು 18 ಇಲಾಖೆವಾರು ಭಾಗವಹಿಸಿ ಇವತ್ತು ರೈತರಿಗೆ ಮತ್ತು ಗ್ರಾಮಸ್ಥರಿಗೆ ಇವತ್ತು ಎಲ್ಲ ರೀತಿಯ ಮಾಹಿತಿಯನ್ನು ಕೊಡುವಂತಹ ಒಂದು ಕೆಲಸ ನಡೆದಿದೆ.
ಆದಿಲ್ ಪಾಷಾ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ವಿಕಸಿತ ಭಾರತ ಸಂಕಲ್ಪ ಅಭಿಯಾನದ ಮೂಲಕ ದೇಶದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು.
ಬ್ಯಾಂಕ್ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಅಂಗನವಾಡಿಯರು ಇರ್ಬೋದು ಹಾಗೂ ಆಸ್ಪತ್ರೆ ಇರ್ಬೋದು. ಇವತ್ತು ಕೇಂದ್ರ ಸರ್ಕಾರದ ಪ್ರತಿಯೊಂದು ಯೋಜನೆಯನ್ನು ಕೂಡ ಯಾವ ರೀತಿಯಾಗಿ ಬಳಸ್ಕೋಬೇಕು, ಜನರು ಅದರಿಂದ ಯಾವ ರೀತಿಯಾಗಿ ತಮ್ಮ ಆರ್ಥಿಕತೆಯನ್ನ ಮುಂದುವರಿಬೇಕು ಆರ್ಥಿಕವಾಗಿ ಅನ್ನುವಂತ ಒಂದು ವಿಷಯವನ್ನ ಸವಿಸ್ತಾರವಾಗಿ ಹೇಳುವ ಮುಖಾಂತರ.